ಕಮ್ಮಿ ಏನ ಚಚ್ಚು ಹುಟ್ಟಿಲ್ಲ.
ಅಣ್ಣ ಸ್ವಲ್ಪ ಇಲ್ಲ ಸ್ವಲ್ಪ ಸೈಡ್ ಬನ್ನಿ ಅಣ್ಣ, ಕಮರ್ ಸೆಂಟರ್ ಮಾಡಿ.
Ready sir, on monitor.
ನಮಸ್ತೆ, ನನ್ನ ಹೆಸರು ಅಕ್ಷತಾ, ನಾನು ಹುಬ್ಳಿ ಹುಡುಗಿ. ಜಿಗರಿದೋಸ್ತ್ ಸಿನಿಮಾ ಹೆಸರು ಕೇಳಿದ ತಕ್ಷಣ ಫುಲ್ಲು ಏನೋ ಒಂದು ಎಂಟರ್ಟೈನ್ಮೆಂಟ್ ಮೂವಿ ಅಂತ ಅನಿಸುತ್ತೆ ಅಲ್ವಾ? ಈ ಜಿಗರಿದೋಸ್ತ್ ಅಂತ ಸಿನಿಮಾ ಹೆಸರು ಟೈಟಲ್ ಕೇಳಿದಾಗ್ಲೇ ನಂಗೆ ತುಂಬ ಎಕ್ಸೈಟ್ಮೆಂಟ್ ಆಗಿತ್ತು. ಸರು ಮೋಹನ್ ಸರ್ ನನಗೆ ತುಂಬ ಚೆನ್ನಾಗಿ ಸ್ಕ್ರಿಪ್ಟ್ ಹೇಳಿದರು, ಸ್ಟೋರಿ ಹೇಳಿದರು. ನಂದು ಕ್ಯಾರೆಕ್ಟ್ರ್ ಏನಪ್ಪ ಅಂದರೆ, ನಾನು ಬಜಾರಿ. ಎಲ್ಲಿ ಏನು ಧಿಕ್ಕಾರ ಧಿಕ್ಕಾರ ಅಂತ ಸ್ಟಾರ್ಟ್ ಮಾಡಿಬಿಡ್ತಾರೋ ಅಲ್ಲಿ ಹೋಗ್ಬಿಟ್ಟು ನಾನು ಧಿಕ್ಕಾರ ಧಿಕ್ಕಾರ ಅಂತ ಸ್ಟಾರ್ಟ್ ಮಾಡಿಬಿಟ್ಟಿರ್ತೀನಿ. ಫುಲ್ ಬಜಾರಿ. ನನ್ನ ಜೊತೆ ಪೇರಾಗಿರೋರು ಚೇತನ್. ಇದು ಚೇತನ್ ಅವರು ಪೊಲೀಸ್ ಕ್ಯಾರೆಕ್ಟ್ರಲ್ಲಿದ್ದಾರೆ. ಇದರಲ್ಲಿ ಇಬ್ಬರು ಹೀರೋಯಿನ್ನು, ಇಬ್ಬರು ಹೀರೋ. ಸ್ಕಂದ ಒಬ್ಬರು ಇದ್ದಾರೆ, ಅವರು ಲಾಯರ್ ಕ್ಯಾರೆಕ್ಟ್ರ್ ಅಂತ ಪ್ಲೇ ಮಾಡ್ತಾ ಇದ್ದಾರೆ. ಮತ್ತು ಸುಷ್ಮಾ ಅಂತ ಇದ್ದಾರೆ, ಅವರು ಸ್ಕಂದ ಅವರು ಪೇರು. ನಾನು ಈ ಸಿನಿಮಾ ಬಗ್ಗೆ ಕೇಳಿದಾಗ ನನಗೆ ತುಂಬ ಖುಷಿ ಆಯಿತು. ಅಪ್ಪ, ನಂಗೆ ಫಸ್ಟ್ ಆಫ್ ಆಲ್ ಎಲ್ಲರೂ ನೋಡಿದ ತಕ್ಷಣವೇ ಬಜಾರಿ ಅಂತಲೇ ಅಂದ್ಕೊಂಡ್ಬಿಡ್ತಾರೆ. ಮೋಹನ್ ಸರು ನನ್ನ ಫೋಟೋಸ್ ನೋಡಿದ ತಕ್ಷಣ ಇವಳು ಬಜಾರಿ ಕ್ಯಾರೆಕ್ಟರ್ ಕೊಡಬೇಕು ಅಂತ ಹೇಳ್ಬಿಟ್ಟು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ರಂತೆ. ಇದರಲ್ಲಿ ನಮ್ಮ ತಂಗಿ ಮತ್ತು ನಮ್ಮ ಅಪ್ಪಾಜಿ, ನಮ್ಮ ತಂದೆಯವರು, ನಾವು ಮೂರು ಜನ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀವಿ. ನಮ್ಮ ತಂಗಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ನಮ್ಮ ಪಪ್ಪ ಒಂದು ಸೀನ್ ಮಾಡಿದ್ದಾರೆ, ಕುಡ್ಕೊಂಡು ಕ್ಯಾರೆಕ್ಟ್ರು. ಅದಾದಮೇಲೆ ನಾನು ಮೋಹನ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಗಂಗಾಧರ್ ಸರ್ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮಂಜು ಸರ್ ಅಂತ ಇದ್ದಾರೆ, ಪ್ರೊಡಕ್ಷನ್ ಮ್ಯಾನೇಜರ್, ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಚೇತನ್ ಅವರು ನಾನು ಏನಾದರೂ ಫೋಟೋಸ್ ನಾನು ಮೋಹನ್ ಸರ್ಗೆ ತೋರಿಸಿರ್ಲಿಲ್ಲ ಅಂದರೆ ನಾನು ಈ ಸಿನಿಮಾ ಆ್ಯಕ್ಚುಲಿ ಮಾಡ್ತಾನೇ ಇರಲಿಲ್ಲ ಅನಿಸುತ್ತೆ. ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much.
ಎಲ್ಲರಿಗೂ ನಮಸ್ತೆ. ಜಿಗ್ರಿ ದೋಸ್ತ್ ಹೆಸರು ಹೇಳುವ ಹಾಗೆ ಒಂದು ದೋಸ್ತ್ ಮೇಲೆ ನಿಂತಿರುವಂತಹ ಸಬ್ಜೆಕ್ಟು. ಎಷ್ಟೋ ವರ್ಷಗಳ ನಂತರ ನಾವು ನೋಡಿರ್ಬೋದು, ದ್ವಾರಕೀಶು ಮತ್ತು ವಿಷ್ಣುವರ್ಧನ್ ಸರ್ದು ಕಾಂಬಿನೇಷನ್ ಆಗಿರ್ಬೋದು, ಹಾಗೆ ವಿಷ್ಣು ಸರ್ ಜೊತೆ ಹಲವಾರು ಚಿತ್ರಗಳು ನಾವೆಲ್ಲ ನೋಡಿರ್ತೀವಿ. ಲಾಸ್ಟ್ ಸಿನಿಮಾ ಗೆಳೆಯ ಅಂತಲೂ ಬಂತು ಒಂದು ದೋಸ್ತಿ ಮೇಲೆ ಅಂತಲೇ. ಸೊ ಅದೇ ರೀತಿ ಅದೇ ಜಾನರಲ್ಲಿ ಜಿಗ್ರಿ ದೋಸ್ತ್ ಅನ್ನೋ ಟೈಟಲ್ ಇಟ್ಕೊಂಡು ಸಿನಿಮಾ ಬರ್ತಾ ಇದೆ. ಅದರಲ್ಲಿ ಸ್ಕಂದ ಮತ್ತು ನಾನು ನಾಯಕ ನಟರಾಗಿ ಪಾಲ್ಗೊಳ್ತಾ ಇದ್ದೀವಿ. ನನ್ನ ಪೊಲೀಸ್ ಕ್ಯಾರೆಕ್ಟರು ಮತ್ತು ಸ್ಕಂದದ ಲಾಯರ್ ಕ್ಯಾರೆಕ್ಟರು. ಈ ಒಂದು ಜುಗಲ್ಬಂದಿ ಅಂತ ಏನು ಕರೀತಾರೆ, ಲೈಕ್ ಫೈಟ್ ಇರ್ಬೋದು ನನಗೆ ಅವನಿಗೆ, ಮತ್ತು ಚಿಕ್ಕ ವಯಸ್ಸಿಂದನೂ ಒಂದು ಆ್ಯಂಬಿಷನ್ ಇರ್ಬೋದು. ಅವನು ಪೊಲೀಸ್ ಆಗಬೇಕು, ನಾನು ಪೊಲೀಸ್ ಆಗಬೇಕು ಅಂತ ಅವನ ಆಸೆ, ಅವ್ನು ಲಾಯರ್ ಆಗಬೇಕು ಅನ್ನೋ ನನ್ನ ಆಸೆ. ಇಬ್ರು ಒಬ್ರಿಗೊಬ್ರು ಅಂದ್ಕೊಂಡಿದ್ದನ್ನ ಸಾಧನೆ ಮಾಡಿದ್ಮೇಲೆ ಅದರಲ್ಲಿ ಅವರೇ ಹೆಂಗೆ ಸಿಕ್ಕಾಕೊಂಡು ಸಿಲ್ಕೊಂಡು ಒದ್ದಾಡ್ಕೊಂಡು ಯಾವ ರೀತಿ ಮತ್ತೆ ಆ ದೋಸ್ತಿನ ಕಾಪಾಡ್ಕೋತಾರ ಇಲ್ಲಾಂದರೆ ಬಿಟ್ಬಿಡ್ತಾರ ಅನ್ನೋದೇ ಒಂದು ಮೇಯ್ನ್ ಥೀಮ್ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಗಂಗಾಧರ್ ಸರ್ ಆಗಲಿ ಮತ್ತು ಮೋಹನ್ ಸರ್ ಆಗಲಿ ನನಗೆ ಕರೆದು ಎರಡನೇ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಖುಷಿ ವಿಷಯ ಏನು ಅಂತಂದರೆ, ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಆಮೇಲೆ ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಒಂದು ಕುಚುಕು ಕುಚುಕು ಸಾಂಗ್ ಆಗಿರ್ಬೋದು. ಈ ಸಾಂಗು ಎಷ್ಟು ಹಿಟ್ಟಾಯಿತೋ ಅದೇ ತಕ್ಕನಾಗೆ ಈ ಒಂದು ಅಚ್ಚಚ್ಚು ಅಚ್ಚು ಅನ್ನೋ ಒಂದು ಸಾಂಗ್ಗೆ ಮದನ್ ಅರಣಿ ಮತ್ತು ಮದನ್ ಸರ್ ಮತ್ತು ಅರಣಿ ಮೇಡಮ್ ಕೊರಿಯೋಗ್ರಫಿ ಮಾಡ್ತಾ ಇದ್ದಾರೆ. ತುಂಬ ಅದ್ಭುತವಾಗಿ ಬರ್ತಾ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಇದೇ ರೀತಿ ನಿಮ್ಮೆಲ್ಲರ ಪ್ರೋತ್ಸಾಹ, ಸಪೋರ್ಟು ನಮ್ಮ ಚಿಕ್ಕ ಕಲಾವಿದರ ಮೇಲೆ ಇರಬೇಕು ಅಂತ ಕೇಳಿಕೊಂಡು ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you.
ಜಿಗರಿ ದೋಸ್ತ್ ಸಿನಿಮಾದಲ್ಲಿ ನಾನು ಅಡ್ವೊಕೇಟ್ ಕೃಷ್ಣ ಪಾತ್ರ ಪ್ಲೇ ಮಾಡ್ತಾಯಿದ್ದೀನಿ. ಮೋಹನ್ ಅವ್ರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಒಂದೊಂದು ಕೋರ್ಟ್ ಸೀನು ತುಂಬ ಒಂದು ಕ್ಯೂರಿಯಾಸಿಟಿ ಬೆಳೆಸೋದೊಂದು ಮೂಡಲ್ಲಿ ಬರೆದಿದ್ದಾರೆ. ಸೊ ಈ ಸಿನಿಮಾದಲ್ಲಿ ಜಿಗರಿ ದೋಸ್ತ್, ನನ್ನ ಜಿಗರಿ ದೋಸ್ತ್ ಒಬ್ಬ ಇನ್ಸ್ಪೆಕ್ಟ್ರು ಪ್ಲೇ ಮಾಡ್ತಿದ್ದಾನೆ, ಚೇತನ್ ಸೂರ್ಯ. ಸೊ ಅವನ ವಿರುದ್ಧವಾಗಿ ನಾನು ಎಲ್ಲ ಕೇಸಸ್ ತೊಗೊಳ್ತಾ ಇರ್ತೀನಿ. ಇದು ಯಾಕೆ ಹಾಗಾಗುತ್ತೆ ಅನ್ನೋದು ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಪ್ರಸಾದ್ ಬಾಬು ಅವರು ತುಂಬ ಚೆನ್ನಾಗಿ ಛಾಯಾಗ್ರಹಣ ಮಾಡಿದ್ದಾರೆ. ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರದ್ದು 27ನೇ ಸಿನಿಮಾ ಜಿಗರಿ ದೋಸ್ತ್. ಸೊ ಗಂಗಾಧರ್ ಸರ್ ತುಂಬಾ ಇನ್ವಾಲ್ವ್ಮೆಂಟಲ್ಲಿ ಒಂದು ಇಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. So good team all in all, ತುಂಬ ಖುಷಿ ಆಗ್ತಾಯಿದೆ. ನಾನು ಅಡ್ವೊಕೇಟ್ ಪಾತ್ರ ಪ್ಲೇ ಮಾಡಿರಲಿಲ್ಲ ಮುಂಚೆ, ಸೊ ನನಗೊಂದು ಹೊಸ ರೋಲ್ ಇದು. ಸೊ ಆ ಕೇಸಸ್ ಎಲ್ಲ ತುಂಬ ಇಂಟ್ರೆಸ್ಟಿಂಗ್ ಆಗಿ ಬಂದಿದೆ, ನೀವು ನೋಡಬೇಕು. ಜಿಗರಿ ದೋಸ್ತ್. Thank you.
ಒಂದು ಈ ಕಡೆ ಇರೋದು. ಹಾಂ ಮೇಡಮ್ ರೆಡಿ ಇಲ್ಲಿ ಅವ್ರು ಜಿಗರಿ ಜಾಸ್ತಿ ಅಲ್ಲ, ಇವರಿಬ್ಬರು ಜಿಗರಿ. ಹೊಸ ಸಾಫ್ಟ್ವೇರ್ ಬಂದಿದೆ,
ಕಲಿಸುವಂತ
ಸ್ವಲ್ಪ ಮುಂದೆ ಬನ್ನಿ.
ಇಲ್ಲ, ಇವತ್ತು ಫ್ರೆಂಡ್ಶಿಪ್ ಸಾಂಗ್ ಬಗ್ಗೆ ಒಂದು ಸಾಂಗ್ ಮಾಡ್ತಾ ಇದ್ವಿ. ತುಂಬ ಖುಷಿ ಅನಿಸ್ತದೆ, ಯಾಕಂದರೆ ಹಳೆ ನಿರ್ಮಾಪಕರು ಇವತ್ತಿಗೂ ಆ ಪ್ಯಾಷನ್ ಇಟ್ಕೊಂಡು ಸಿನಿಮಾ ಮಾಡ್ತಿದ್ದಾರೆ. ಅದೇ ಥರ ಡೈರೆಕ್ಟರ್ ಬಗ್ಗೆನೂ ಹೇಳಬೇಕಾಗತ್ತೆ, ತುಂಬ ಪ್ರೀತಿಯಿಂದ ನಿಷ್ಠೆಯಿಂದ ಕೆಲಸ ಮಾಡುವಂಥ ಡೈರೆಕ್ಟರ್. ನಾವಿಡೋ ಒಂದೊಂದು ಶಾಟ್ನ ಎಂಜಾಯ್ ಮಾಡ್ತಿದ್ದಾರೆ, ಅದೇ ನಮಗೆ ಖುಷಿ. ಹೊಸಬ್ರ ಜೊತೆ ಸಾಂಗ್ ನಮ್ಗೆ ಯಾವತ್ತೂ ಇಷ್ಟ. ಹೊಸಬ್ರ ಜೊತೆ ಅವ್ರದ್ದೊಂದು ಫೈರ್ ಇರುತ್ತೆ, ನಿಲ್ಬೇಕು ನಾವು ಅನ್ನೋದು. ಸೊ ಈ ಸಂಗಮದಲ್ಲಿ ನಾವು ಪದದಾಣಿ ಸಾಂಗ್ ಮಾಡ್ತಾ ಇದ್ವಿ, ಎಂಜಾಯ್ ಮಾಡ್ತಿದ್ವಿ.
ಚೆನ್ನಾಗಿ ಮಾಡ್ತಿದ್ದಾರೆ
ಜಿಗರಿ ದೋಸ್ತ್. ಹಾಗೆ ನಾವು ಇದನ್ನ ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಬಂದಿದ್ದೀನಿ ಅಂತ ಅಂದ್ಕೊಂಡಿದ್ದೀವಿ. ಹೈಲೈಟ್ ಅಂದರೆ ಅದೇ ಇವತ್ತು ಸಾಂಗ್ ಶೂಟ್ ಆಗ್ತಾ ಇದೆ.
ಒಂದು ಹೇಳೋದು ಮರ್ತೆ ನಾನು, ಒಬ್ಬ ಇನ್ಸ್ಪೆಕ್ಟ್ರು ಚೇತನ್ ಇನ್ಸ್ಪೆಕ್ಟ್ರು, ಸ್ಕಂದ ಅವರು ಲಾಯರ್. ಸೊ ಒಂದು ಲಾಯರು ಒಂದು ಇನ್ಸ್ಪೆಕ್ಟರ್ ನಡುವಿನ ದೋಸ್ತಿ ಕಥೆ ಇದು. ಅದಕ್ಕೊಂದು ಪದ್ಧತಿ ಇದೆ. ಸೊ ಹಾಗಾಗಿ ಆ ನಿರ್ಮಾಪಕರೆಲ್ಲ ಇಂಥವ್ರ ಹತ್ರ ಒಂದು ಡಿಸ್ಕಷನ್ ಮಾಡಿದ್ರೆ ಅವ್ರ ಸಿನಿಮಾಗಳು ಚೆನ್ನಾಗಾಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸಿನಿಮಾ ಇಂಡಸ್ಟ್ರಿನೇ ಹಾಳಾಗುತ್ತೆ, ಅದಕ್ಕೆ ಒಂದು ಪದ್ಧತಿ ಅನ್ನೋದು ಬೇಕು. ನಾವೆಲ್ಲ ಚೇಂಬರ್ನ ಎಷ್ಟೋ ಹೇಳಿದ್ವಿ, ಅದಕ್ಕೊಂದು ಸ್ಕೂಲ್ ಥರ ಮಾಡಿ ಯಾರು ಬರ್ತಾರೋ ಅವ್ರಿಗೆಲ್ಲ ಕರೆದು ಒಂದು ಬುಕ್ ಮಾಡಿ, ಬೇಡ ಅವ್ರು ಕರೆದು ನೀವು ದುಡ್ಡು ಹಾಕ್ತೀರಾ ಬರುತ್ತಾ ಇಲ್ವಾ ಎಲ್ಲ ಹೇಳಿದೆ. ಏನು ಹೇಳಿದ್ರು ಒಬ್ಬರು ಹ್ಞೂ ಹ್ಞೂ ಅಂತಾರೆ, ನೆಕ್ಸ್ಟ್ ಬರೋದೇ ಇಲ್ಲ.
ಫಸ್ಟು ಸಿನಿಮಾ ನಾನು ಮಾಡಿದೆ ಮನೆ ತುಂಬ ಬರಿಜಮ್ಮ ಅಂತ ಇವ್ರಿಗೆ ಗೊತ್ತು. ಅದ್ರಲ್ಲಿ ಮಾಡಿದೆ. ಅದಾದಮೇಲೆ ಮತ್ತೆ ನಾ ಐಟಮ್ ಸಾಂಗ್ ಮಾಡಿದೆ.
ಪಿಕ್ಚರ್ ಹೆಸರು ಇವ್ರಿಗೆ ಗೊತ್ತು ಅಂತ ನಮ್ಮ
ಅಲ್ಲ, ಎಲ್ಲ ಅವನು ಹೇಳ್ತಾ
ಮೋಕ್ಷ ಅಂದ್ರೆ ಎಲ್ಲ ಗೊತ್ತು,
ಎಲ್ಲ ಹೇಳ್ತಾ.
And it's really a great pleasure for me to be in this movie. I am so happy. Let's see how it comes. Thank you.
ಇರ್ಫಾನ್ಗೆ total political
ಬೇಕಾದ್ರೆ ಕಂಫರ್ಟ್ ಝೋನ್ ತೊಗೊಂಡು ಬಂದು ತುಂಬ ಚೆನ್ನಾಗಿ ಬಂದಿದೆ. ಎಲ್ರಿಗೂ thank you. ಆಮೇಲೆ ಸರ್ ಮತ್ತೊಮ್ಮೆ thanks ಅವಕಾಶ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಷ್ಮಾ ರಾಜ್ ಅಂತ. ಈ ಹಿಂದೆ ನಾನು ಲೋಫರ್ಸ್ ಅಂತ ಒಂದು ಸಿನಿಮಾದಲ್ಲಿ ಪ್ರೆಸ್ ಮೀಟಲ್ಲಿ ಕೂಡ ಮಾತಾಡಿದ್ದೆ. ಸೊ ಈಗ ಇನ್ನೊಂದು ಸೇಮ್ ಬ್ಯಾನರಲ್ಲಿ ಇನ್ನೊಂದು ಸಿನಿಮಾ ನಡೀತಾ ಇದೆ, ಜಿಗರಿ ದೋಸ್ತ್ ಅಂತ ಅಂದ್ಬಿಟ್ಟು. ತುಂಬ ಖುಷಿ ಆಗ್ತಿದೆ ಇಂಥ ಒಂದು ಒಳ್ಳೆ ಬ್ಯಾನರಲ್ಲಿ ನನಗೆ ಕಂಟಿನ್ಯೂಸ್ ಆಗಿ ನನಗೆ ಅವಕಾಶ ಕೊಡ್ತಿರುವಂಥ ಗಂಗಾಧರ್ ಸರ್ ಆಗಿರ್ಬೋದು, ಮೋಹನ್ ಸರ್ ಆಗಿರ್ಬೋದು, ತುಂಬ ಖುಷಿ ಆಗ್ತಿದೆ. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಸಿನಿಮಾ ಬರ್ತಾ ಇದೆ, ಜಿಗರಿ ದೋಸ್ತ್ ಅಂತ ಒಂದು ಇಬ್ಬರು ಫ್ರೆಂಡ್ಶಿಪ್ ನಡುವೆ ನಡೆಯುವಂಥ ಸಿನಿಮಾ ಇದು. ಸೊ ಹೋಪ್ಫುಲಿ ಎಲ್ಲ ಚೆನ್ನಾಗಾಗತ್ತೆ. ಶೂಟಿಂಗ್ ನಡೀತಾ ಇದೆ. ಸೊ
ನಿಮ್ಮ ಪಾತ್ರದ ಬಗ್ಗೆ ಏನು ಪಾತ್ರ ಇರಲಿ?
ನನ್ನ ಪಾತ್ರದ ಬಗ್ಗೆ ಬಂದ್ಬಿಟ್ಟು ಜರ್ನಲಿಸ್ಟ್ ಪಾತ್ರ ನಿರ್ವಹಿಸ್ತಾ ಇದ್ದೀನಿ, ಸ್ಕಂದ ಅವ್ರ ಪೇರಾಗಿ. ಸೊ ಜರ್ನಲಿಸ್ಟಾಗಿ ಯಾವ್ಯಾವ ರೀತಿಯಲ್ಲಿ ತೊಂದರೆಗಳಿರುತ್ತೆ, ಸೊ ಅದನ್ನೆಲ್ಲ ಹೇಗೆ ಫೈಂಡ್ ಔಟ್ ಮಾಡೋದು, ಸೊ ಇಂಥದನ್ನೆಲ್ಲ ವಿಷಯನೆಲ್ಲ ನಾನು ಸಿನಿಮಾದಲ್ಲಿ ತೋರಿಸ್ತಾ ಇರ್ತೀನಿ. ಸೊ ಇದೊಂದು ಒಳ್ಳೆ ಪಾತ್ರ ನನಗೆ ಸಿಕ್ಕಿರೋದು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ ಜರ್ನಲಿಸ್ಟ್ ಪಾತ್ರ.
ಓಕೆ, ಮೋಹನ್ ಅವ್ರ ಡೈರೆಕ್ಷನ್ ಎರಡನೇ ಸಿನಿಮಾ.
ಹೌದು, ಮೋಹನ್ ಸರಲ್ಲಿ ಒಂದು ಜೊತೆ ಮಾಡ್ತಾ ಇರೋದು ಎರಡನೇ ಸಿನಿಮಾ. ಲೋಫರ್ಸಲ್ಲಿ ಕೂಡ ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆಗಿದ್ದು ಸರ್ ಜೊತೆ. ಸೊ ತುಂಬ ಖುಷಿ ಆಗ್ತಿದೆ. ಆ ಸಿನಿಮಾದಲ್ಲಿ ನನಗೆ ತುಂಬ ಇಷ್ಟ ಆಗಿತ್ತು ಅವರು ಹೇಳೋ ರೀತಿ ಮತ್ತು ಆ್ಯಕ್ಟಿಂಗ್ ಮಾಡಿಸೋ ರೀತಿ. ಆ್ಯಂಡ್ ಈವನ್ ನೆಕ್ಸ್ಟ್ ಸಿನಿಮಾದಲ್ಲೂ ನನಗೆ ಅವಕಾಶ ಸಿಕ್ಕಿರೋದು ತುಂಬ ಖುಷಿ ಆಗ್ತಿದೆ. ಹೋಪ್ ಎಲ್ಲ ಚೆನ್ನಾಗಾಗುತ್ತೆ ಅಂತ.
ಯಾವುದೇ ಹುಟ್ಟಿಲ್ಲ. ಓಕೆ, ಅಬ್ವಿಯಸ್ಲಿ ಅಲ್ವಾ? ಕರೆಕ್ಟ್. ಆ ರಿಯಾಕ್ಷನ್ ಬೇರೆ ಮಾಡುವ ಗಂಡ ಹುಟ್ಟಿಲ್ಲ. ಫಸ್ಟ್ ಲೈನ್ ಆಗಿದ ತಕ್ಷಣ ಕರೆಕ್ಟ್ ಅಲ್ವಾ? ಅದು ಆ ರಿಯಾಕ್ಷನ್
ಮೇಡಮ್, ಒಂದು ಚಿಕ್ಕ ಮೂಮೆಂಟ್ ತಗೊಂಡ್ಬಂದ್ರೆ ಸುಮ್ಮನೆ.
ತುಂಬಾ ಕೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ಜಿಗಿರಿ ದೋಸ್ತ್ ಅಂತ ಒಂದು ಚಿತ್ರವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಎರಡು ನಾಯಕರು, ಒಬ್ಬರು ಸ್ಕಂದ ಅಶೋಕ್, ಇನ್ನೊಬ್ಬರು ಚೇತನ್ ಸೂರ್ಯ. ಎರಡು ನಾಯಕಿಯರು ಸುಷ್ಮಾ ರಾಜ್ ಮತ್ತು ಅಕ್ಷತಾ ಅಂತ ಹುಬ್ಳಿ ಹುಡುಗಿ. ಇದರಲ್ಲಿ ಸುಮಾರು ವರ್ಷಗಳ ನಂತರ ವಿನೋದ್ ಆಳ್ವ ಅವ್ರನ್ನ ಒಬ್ಬ ಮೈನ್ ಡಾನ್ ಆಗಿ ರೀ ಎಂಟ್ರಿ ಮಾಡಿಸ್ತಾ ಇದ್ದೀವಿ. ಅವರು ಚಿತ್ರದ ಖಳನಾಯಕನಾಗಿ ಪಾರ್ಟ್ ಮಾಡ್ತಾ ಇದ್ದಾರೆ. ಈ ಚಿತ್ರಕ್ಕೆ ನಿರ್ದೇಶನವನ್ನು ನಾನು ಮಾಡ್ತಾ ಇದ್ದೀನಿ. ANS Productions BN Gangadhar ಅವರು ಇದರ ನಿರ್ಮಾಪಕರು, ದಿನೇಶ್ ಕುಮಾರ್ ಅಂತ ಮ್ಯೂಸಿಕ್ ಡೈರೆಕ್ಟರು, ಪ್ರಸಾದ್ ಬಾಬು ಅಂತ ಕ್ಯಾಮ್ರಾಮನ್. ಇದು ನಮ್ಮ ಲೋಫರ್ಸ್ ಏನು ಸಿನಿಮಾ ಮಾಡಿದ್ವಿ ಅದೇ ಟೀಮು ಕಂಟಿನ್ಯೂಷನ್ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀವಿ. ಹೆಸರು ಜಿಗರಿ ದೋಸ್ತ್ ಅಂತ. ಈ ಚಿತ್ರದ ಮುಖ್ಯ ಜೀವಾಳನೇ ದೋಸ್ತಿ ಅಂದರೆ ಏನು ಅಂತ. ಅಂದರೆ ಜನರಲಿ ನಾವೇನು ಅನ್ಕೊಂತೀವಿ, ನಮಗೊಬ್ಬ ಚಿಕ್ಕಮ್ಮ, ನಮಗೊಬ್ಬ ಮಾವ, ಅತ್ತೆ, ಇದ್ಯಾವುದು ನಾವು ಕೇಳ್ಕೊಂಡಿರೋದಲ್ಲ, ಇದು ನಮಗೆ ಜನ್ಮದಿಂದನೇ ಬಂದಿರೋದು. ಸ್ನೇಹ ಅನ್ನೋದು ಮಾತ್ರ ನಾವು ಚೂಸ್ ಮಾಡೋದು. So if you are good enough in choosing your friends, ಆಗ ನಿಮ್ಮ ಲೈಫ್ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ಒಂದು ಟೋಟಲ್ ಈ ಸಿನಿಮಾನೇ ಒಂದು ಫ್ರೆಂಡ್ಶಿಪ್ ಬೇಸ್ ಮೇಲೆ ಮಾಡಿದ್ದೀವಿ. ಇದರಲ್ಲಿ ಚೇತನ್ ಅವರು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ನ ಮಾಡಿದ್ದಾರೆ, ಸ್ಕಂದ ಅವರು ಲಾಯರ್, ಒಬ್ಬ ಇನ್ಸ್ಪೆಕ್ಟ್ರು ಒಬ್ಬ ಲಾಯರ್, ಎರಡು ನಾಯಕರು. ಕಾನೂನಿನ ರಕ್ಷಣೆ ಇವರು ಯಾವ ರೀತಿ ಮಾಡ್ತಾರೆ ಅಂದರೆ, ಒಬ್ಬ ಕೇಸ್ ತಂದು ಕೊಡ್ತಾನೆ, ಅಂದರೆ ಇವರು ನಮ್ಮ ಚೇತನ್ ಅವರು ಅರೆಸ್ಟ್ ಮಾಡಿ ತರ್ತಾ ಇದ್ರೆ ಸ್ಕಂದ ಅವರು ಅರೆಸ್ಟ್ ಮಾಡಿಸಿ ಒಳಗೆ ಹಾಕಿಸ್ತಾ ಇರ್ತಾರೆ, ಅಂದರೆ ಕೇಸ್ ಗೆದ್ದು. ಈ ರೀತಿ ಹಲವಾರು ನಮ್ಮ ಸಮಾಜದಲ್ಲಿ ನಡೆಯುವಂಥ ಕೆಟ್ಟ ಘಟನೆಗಳು, ಅದನ್ನು ಹೆಂಗೆ ಅವನು ಬುದ್ಧಿವಂತಿಕೆಯಿಂದ ಆರೋಪನ ಪ್ರೂವ್ ಮಾಡಿ ಅವನ ಅಪರಾಧಿಯನ್ನ ಮಾಡ್ತಾನೆ, ಇದು ಚಿತ್ರದ ಜೀವಾಳ. ಅಂದರೆ ದೋಸ್ತಿ ಎಲ್ಲದಕ್ಕಿಂತ ಮುಖ್ಯ ಲೈಫ್ನಲ್ಲಿ, ಒಂದು ಪ್ರೀತಿಗೂ ಮೀರಿದ್ದು ದೋಸ್ತಿ ಅನ್ನೋದನ್ನು ಈ ಚಿತ್ರದಲ್ಲಿ ಹೇಳಕ್ಕೆ ಹೋಗಿದ್ದೀವಿ. ಇದರಲ್ಲಿ ಎರಡು ಹಾಡುಗಳು ಬರ್ತವೆ, ಒಂದು ಫ್ರೆಂಡ್ಶಿಪ್ ಸಾಂಗು, ಒಂದು ಡುಯೆಟ್. ಆ ಫ್ರೆಂಡ್ಶಿಪ್ ಸಾಂಗನ್ನು ಇವತ್ತು ನಾವಿಲ್ಲಿ ಶೂಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಪ್ರೀತಿ ಅಂತ ಒಂದು ಹುಡುಗಿನ ಗೆಸ್ಟ್ ಅಪಿಯರೆನ್ಸ್ ಕೂಡ ಮಾಡಿಸ್ತಾ ಇದ್ದೀವಿ. ಮದನ್ ಹರಿಣಿ ಅವರು ಈ ಸಾಂಗ್ನ ಕೊರಿಯೋಗ್ರಾಫ್ ಮಾಡ್ತಾ ಇದ್ದಾರೆ. ಈ ಜಾಗದಲ್ಲಿ ಇವತ್ತು ಶೂಟಿಂಗ್ ನಡೀತಾ ಇದೆ. ಮೋಸ್ಟ್ಲಿ ಈ ಮಂತ್ ಎಂಡ್ ಅಂದರೆ ಟಾಕಿ ಎಲ್ಲ ಮುಗಿಸಿದ್ದೀವಿ, ಈಗ ಸಾಂಗ್ಸ್ ಬ್ಯಾಲೆನ್ಸ್ ಇದೆ, ಎಲ್ಲ ಮುಗಿಸಿ ಮುಂದಿನ ತಿಂಗಳಷ್ಟೊತ್ತಿಗೆ ಕಾಪಿ ಬರುತ್ತೆ. ರಿಲೀಸು ಮೋಸ್ಟ್ಲಿ ಮೇ ಅಥವಾ ಜೂನಲ್ಲಿ ಚಿತ್ರ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಇದು ANS ಪ್ರೊಡಕ್ಷನಲ್ಲಿ 27ನೇ ಸಿನಿಮಾ ಇದು ಜಿಗರಿ ದೋಸ್ತ್. 26ನೇ ಸಿನಿಮಾ ಲೋಫರ್ಸು, 27ನೇ ಸಿನಿಮಾ ಈ ಪಿಕ್ಚರ್ ಆಗ್ತಾಯಿದೆ, ಶೂಟಿಂಗ್ ನಡೀತಾ ಇದೆ. ಸ್ಕಂದ, ರಾಧಾರಮಣ ಹೀರೋ, ಚೇತನ್ನು, ವಿನೋದ್ ಆಳ್ವ ನಮ್ಮ ಧರ್ಮಪತ್ನಿಯಲ್ಲಿ ಮಾಡಿದರು. ಅವ್ರನ್ನ ಕರ್ಕೊಂಬಂದು ಈಗ ಆವಾಗ ಹೀರೋ ಮಾಡಿಸಿದ್ದು, ಈಗ ವಿಲ್ಲನಾಗಿ ಮಾಡಿಸಿದ್ದೀವಿ.
ಟೆನ್ನಿಸ್ ಕೃಷ್ಣ ಇವರೆಲ್ಲ ಮಾಡಿದ್ದಾರೆ. S Mohan director, music director Dinesh Kumar, Prasad Babu cameraman, ಇವರೆಲ್ಲ ಸೇರಿ ನಾವು ಸೇರಿಕೊಂಡು ಒಂದು ಇದಾಗಿ ಒಂದು ಸಿನಿಮಾ ಮಾಡ್ತಾಯಿದ್ವಿ, ಜಿಗರಿದೋಸ್ತ್ ಅಂತ. ಎಲ್ಲರೂ ನೋಡಬೇಕು, ನೋಡಿ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀವಿ.
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದೆ ಸರ್?
ಈಗ ನಾವು ಶೂಟಿಂಗ್ ಮಾಡಿರೋದು ಮನೆಗಳಲ್ಲಿ ಮಾಡಿದ್ವಿ. ಈಗ ಸಾಂಗ್ ಬಂದು ಇಲ್ಲಿ ಮಾಡ್ತಾಯಿದ್ವಿ. ಫೈಟು ಕ್ಲೈಮ್ಯಾಕ್ಸ್ ಎಲ್ಲ ಟೊರಿನೋ ಫ್ಯಾಕ್ಟ್ರಿಲಿ ಮಾಡಿದ್ವು. ಆಮೇಲೆ ಕೆಳಗಡೆ ಸುಮಾರು ಒಂದು ತುಂಬ ಲೊಕೇಶನ್ಗಳಿದೆ. ಈ ಸಾಂಗ್ ಆಗಿದ ತಕ್ಷಣ ಇನ್ನೊಂದು ಸಾಂಗ್ ಇದೆ. ಇದು ಸಾಂಗ್ ಮುಗಿದ ತಕ್ಷಣ ಇನ್ನೊಂದು ರೆಸಾರ್ಟ್ ನೋಡಿದ್ದೀವಿ. ಅದು ಸೋಮವಾರ ಮಂಗಳವಾರ ಮುಗಿದ್ರೆ ಪಿಕ್ಚರು ಮುಗ್ದಂಗೆ ಲೆಕ್ಕ. ಅದರಿಂದ ನಾವು ಈಗ ಕೂಡಲೇ ಏಪ್ರಿಲ್ ಎಂಡು ಅಥವಾ ಮೇ ಒಳಗೆ ರಿಲೀಸ್ ಮಾಡೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಲೋಫರ್ಸ್ ಏನು ಮಾಡಿದೆ?
ಲೋಫರ್ಸು 12ಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಏಪ್ರಿಲ್ 12ಕ್ಕೆ.
ಏಪ್ರಿಲ್ 12ಕ್ಕೆ.
ನಾನೆಲ್ಲ ಸ್ವಲ್ಪ ಮಾತಾಡ್ಕೊಂಡು ಬಂದಿದ್ದೀನಿ, 12ಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ.
ನಾನೇನು ಮಾಡಲಿ?
ಇದರಲ್ಲಿ.